ನಮಸ್ಕಾರ ಸ್ನೇಹಿತರೆ, ಪುಟಾಣಿಗಳೇ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಿ ಅಂತೇಳಿ ನಾನು ಭಾವಿಸ್ತೀನಿ. ನೆನ್ನೆ ಕಥೆನೆಲ್ಲ ಕೇಳಿದ್ರಾ? ಹಾಂ, ಈಗಿನ ಕತೆ ಕೇಳೋಕ್ಕೂ ಮೊದಲೇ ನೀವೇನು ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನನ್ನ ಚಾನಲ್ನ ಹುಡಿಕೊಂಡು ನೀವು ಲೈಕು ಕಾಮೆಂಟು ಕೊಡಲೇಬೇಕು. ಆಮೇಲೆ ಮುಂದೆ ಕತೆ ಶುರುವಾಗತ್ತೆ. ಮಾಡ್ತೀರಲ್ಲ? ಹಾಂ, ಮಾಡಿ. ಪುಟಾಣಿಗಳೇ, ಇದು ಸತ್ಯಕತೆ. ಶ್ರೀಕೃಷ್ಣ ದೇವರಾಯ ಆಳ್ತಾ ಇದ್ದ ಕಾಲದಲ್ಲಿ ನಡೆದಿರುವಂಥ ಒಂದು ಕತೆ. ಆಗಿನ ಕಾಲದಲ್ಲಿ ಎಲ್ಲರ ಮನೆಗಳಲ್ಲೂ ಬರೀ ಇಲಿ ಕಾಟಗಳೇ. ಏನಪ್ಪ ಮಾಡೋದು ಇಲಿಗಳ ಸಂಹಾರಕ್ಕೆ? ಏನಾದರೂ ಪರಿಹಾರ ಇದೆಯಾ? ಯಾರಿಗೂ ಗೊತ್ತಿಲ್ಲ. ದಡ್ಡಗಾಲ. ಆಗ ಅರಮನೆಗೆ ಹೋಗ್ಬಿಟ್ಟು ರಾಜನಿಗೆ ಎಲ್ಲ ಕಂಪ್ಲೇಂಟು ಕಂಪ್ಲೇಂಟು. ಒಬ್ಬ ಅಂತಾನೆ, ಸ್ವಾಮಿ ನನ್ನ ಮನೇಲಿ ಮಡಗಿರೋ ದವಸ ಧಾನ್ಯಗಳೆಲ್ಲ ಹಾಳು ಮಾಡಿಬಿಟ್ಟಿದೆ. ಇನ್ನೊಬ್ಬ ಅಂತಾನೆ, ಸ್ವಾಮಿ ನನ್ನ ಹೊಸ ವಸ್ತ್ರಗಳು ಅದನ್ನು ಕಡಿದು ತಿಂದಾಕ್ಬಿಟ್ಟಿದೆ, ಇಲಿಗಳಿಗೆ ಏನಾದರೂ ಪರಿಹಾರ ಕೊಡಿ. ಇನ್ನೊಬ್ಬ ಅಂತಾನೆ, ಸ್ವಾಮಿ ನನ್ನ ಮಗನ ಕಾಲನೇ ಕಚ್ಚಿಬಿಟ್ಟಿದೆ ರಾತ್ರಿ, ಇಲಿಗಳ ಸಂಹಾರಕ್ಕೆ ಏನಾದ್ರು ಪರಿಹಾರ ಇದೆಯಾ? ಇನ್ನೊಬ್ಬ ಅಮ್ಮ ಬಂದು ಅರಮನೆ ಮುಂದೆ ಕೇಳ್ತಾಳೆ, ಸ್ವಾಮಿ ನನ್ನ ಅಡುಗೆ ಮನೆಗೆ ನುಗ್ಬಿಟ್ಟು ಇಲಿಗಳೆಲ್ಲ ಗಾಜಿನ ಒಂದು ಪೀಠೋಪಕರಣಗಳು ಎಲ್ಲನೂ ಕೆಳ ಕೆಡೆದು ನಾಶ ಮಾಡಿಬಿಟ್ಟಿದೆ, ಅದರಿಂದ ಇಲಿಗಳ ಸಂಹಾರಕ್ಕೆ ಏನಾದ್ರು ಪರಿಹಾರ ಕೊಡಿ. ಆಗ ರಾಜನ ತಲೆ ಕೆಟ್ಟೋಯ್ತು. ಆಗ ಅರಮನೆಯಲ್ಲಿದ್ದರಲ್ಲ ಮಂತ್ರಿಗಳು ಎಲ್ಲ ಸಿಪಾಯಿಗಳು ಎಲ್ಲ ಇದ್ರಲ್ಲ, ಅವ್ರನ್ನ ಉದ್ದೇಶಿಸಿ, ಮಂತ್ರಿಗಳೇ, ಈ ಇಲಿಗಳ ಸಂಹಾರಕ್ಕೆ ಏನಾದ್ರು ಪರಿಹಾರ ನಿಮಗೆ ಗೊತ್ತಾಗ್ತಾ ಇದೆಯಾ? ಗೊತ್ತಾಗಿದ್ದರೆ ಹೇಳಿ ಅಂತ ಕೇಳಿದ್ರು. ಕೆಲವು ಸಮಯ ಎಲ್ಲ ಮೌನವೋ ಮೌನ. ಏನು ಹೇಳಬೇಕು ರಾಜರಿಗೆ? ರಾಜ ಒಪ್ಕೋದ್ರೇನ ಸರಿ, ಒಪ್ಕೊಳ್ದೇ ಇದ್ರೆ ಏನು ಮಾಡೋದು ಅಂತೇಳಿ ಮೌನವೇ ಮೌನ. ಆವಾಗ ಒಬ್ಬ ಮಂತ್ರಿ ಒಂದು ಸಲಹೆ ಕೊಡ್ತಾನೆ. ಏನು ಸಲಹೆ ಅಂದರೆ, ಪ್ರಭು, ಇಲಿಗಳನ್ನ ಕೊಲ್ಲಿಕ್ಕೆ ಮನೆಗೊಂದು ಬೆಕ್ಕು ಕೊಡಬೇಕು, ಆ ಬೆಕ್ಕನ್ನ ಸಾಕೋರಿಗೆ ಮನೆಗೊಂದೊಂದು ಹಸುಗಳು ಕೊಡಬೇಕು, ಇಲ್ಲ ಅಂದ್ರೂ ನಮಗೆ 1000 ಬೆಕ್ಕು 1000 ಹಸುಗಳು ಬೇಕು, ಅಷ್ಟಿದ್ರೆ ಇಲಿಗಳೆಲ್ಲ ಸಂಹಾರ ಮಾಡ್ಬೋದು ಪ್ರಭು ಅಂತ ಹೇಳ್ತಾನೆ. ಆವಾಗ ಬೇರೆ ಇನ್ನೇನಾದರೂ ಉಪಾಯ ಇದೆಯಾ ಅಂತ ರಾಜ ಕೇಳ್ತಾನೆ. ಮಂತ್ರಿ ಮಾತು ಎತ್ತಾಗಬೇಕಾಯ್ತು ಅಂತ ತಿಳ್ಕೊಂಡು, ಯಾರೇನೂ ಮಾತಾಡಿಲ್ಲ. ಅದರಲ್ಲಿ ತೆನಾಲಿ ರಾಮಕೃಷ್ಣನು ರಾಜನನ್ನು ಸೇರಿ ನೋಡ್ತಾನೆ. ರಾಜ ತೆನಾಲಿ ರಾಮ ಏನಾದ್ರು ಐಡಿಯಾ ಕೊಡ್ಬೋದೇನೋ ತಿಳ್ಕೊಂಡು ರಾಜ ತೆನಾಲಿ ರಾಮಕೃಷ್ಣನ ನೋಡ್ತಾನೆ. ಮಂತ್ರಿ ನೋಡ್ತಾನೆ, ಏನಾದರೂ ರಾಜರಿಗೆ ನಾವು ಒಳ್ಳೆ ಮಾಹಿತಿ ಕೊಟ್ಟರೆ ಮಂತ್ರಿಯಲ್ಲಿ ಬೇಜಾರು ಮಾಡ್ಕೊಂಡ ಅಂತೇಳಿ ಮಂತ್ರಿ ನೋಡ್ತಾನೆ. ಆವಾಗ ತೆನಾಲಿ ರಾಮನು ಏನು ಹೇಳಲ್ಲ, ಯಾಕಂದರೆ ನಾನೊಬ್ಬ ಮಾತನಾಡಿ ಯಾಕೆ ಕೆಟ್ಟವನು ಅನ್ನಿಸ್ಕೊಳ್ಳೋದು ಅಂಥೇಳಿ ತೆನಾಲಿ ರಾಮಕೃಷ್ಣನು ಏನು ಹೇಳಲ್ಲ, ಸುಮ್ಮನೆ ಆಗ್ಬಿಡ್ತಾನೆ. ಆವಾಗ ಮಂತ್ರಿ, ಸಿಪಾಯಿಗಳು, ಸೇನಾಧಿಪತಿಗಳು ಎಲ್ಲರನ್ನು ಕಳಿಸ್ಬಿಟ್ಟು, ಹೋಗಿ ನಿಮ್ಗೆ ಗೊತ್ತಿರೋ ಕಡೆ 1000 ಬೆಕ್ಕು 1000 ಹಸುಗಳನ್ನ ತಗೊಬನ್ನಿ, ಎಲ್ಲರ ಮನೆಗೂ ಒಂದೊಂದು ಬೆಕ್ಕು ಒಂದೊಂದು ಹಸು ಕೊಟ್ಬಿಡಿ, ಅವರು ಹೆಂಗೋ ಹಸು ಸಾಕೊಂಡು ಹಸುಲ್ಲಿ ಬರುವಂಥ ಹಾಲನ್ನ ಕರ್ಕೊಂಡು ಬೆಕ್ಕು ಕುಡಿಸ್ತಾರೆ, ಬೆಕ್ಕು ಇಲಿ ಹೆಗ್ಗಣ ತಿನ್ಕೊಂಡು ಹೆಂಗೋ ಖಾಲಿ ಮಾಡ್ತದೆ, ಅಷ್ಟು ಮಾಡಿ ಅಂಥೇಳಿ ರಾಜ ಆದೇಶ ಹೊರಡಿಸ್ಬಿಡ್ತಾನೆ. ಸರಿ, ಆ ಪೈಕಿ ತೆನಾಲಿ ರಾಮಕೃಷ್ಣಗೂ ಒಂದು ಬೆಕ್ಕು ಮತ್ತು ಒಂದು ಹಸು ಸಿಕ್ಕುತ್ತೆ. ಅವ್ರ ಮನೇಲಿ ಬೆಕ್ಕಳಿದ್ವ, ಇಲಿಗಳಿದ್ವಲ್ಲ, ಅವನಿಗೊಂದು ಬೆಕ್ಕು ಬೇಕು, ಆಗಲಾಗಿ ಅವನಿಗೊಂದು ಬೆಕ್ಕು ಒಂದು ಹಸು ಸಿಕ್ಕುತ್ತೆ. ಎಲ್ಲ ಸಾಕ್ತಾಯಿದ್ದಾರೆ. 3 ತಿಂಗಳು ಬಿಟ್ಕೊಂಡು ಅರಮನೆ ರಾಜನಿಗೆ ರಿಪೋರ್ಟ್ ಮಾಡಬೇಕು ಇವರು. ಆಗ ಹಸು ಕೊಟ್ಟಿರೋನೆಲ್ಲ ಬರಮಾಡಿ, ಎಲ್ಲರ ಮನೆ ಎಷ್ಟು ಎಲಿ ಸಾಯಿಸಿದ್ರಿ, ನನಗೆ ವರದಿ ಕೊಡಿ ಅಂತ ಕೇಳ್ತಾರೆ. ಆವಾಗ ಅರಮನೆ ಪೂರ್ತ ಮೌನ. ಯಾಕೆ ಯಾರೇನು ಮಾತನಾಡ್ತಾ ಇಲ್ಲ? ಹೇಳಿ, ನಿಮ್ಮ ಅಭಿಪ್ರಾಯಗಳು ತಿಳಿಸಿ, ಯಾರು ಎಷ್ಟು ಇಲಿಗಳನ್ನ ಬೆಕ್ಕು ತಿಂದಿದೆ, ನಾಶಪಡಿಸಿದಿರಿ, ಅದನ್ನು ಮಾಹಿತಿ ಕೊಡಿ ಅಂತ ಕೇಳ್ತಾನೆ. ಆಗ ಎಲ್ಲ ತಲಾಡ್ಸಾರ, ಇಲ್ಲ ಪ್ರಭು, ಒಂದು ಇಲಿನೂ ನಾಶ ಮಾಡಿಲ್ಲ ಬೆಕ್ಕು, ಸುಮ್ಮನೆ ಹಾಲು ಕುಡ್ಕೊ ಕುಡ್ಕೊ ಮೈಕೋತದೆ ಅಂತ ವರದಿ ಮಾಡಿದ್ರು. ಎಲ್ಲರ ಬೆಕ್ಕಳು ಹಾಲು ಕುಡಿದು ಕುಡಿದು ಡುಮ್ಮುಕ ಹೋಗವೆ. ಆಗ ತೆನಾಲಿ ರಾಮಕೃಷ್ಣ ಹೇಳ್ದ, ಪ್ರಭು, ನಮ್ಮ ಮನೆಯಲ್ಲಿರುವ ಇಲಿಗಳೆಲ್ಲ ಬೆಕ್ಕು ತಿಂದಾಕಿದೆ, ಅದಕ್ಕೆ ರಾಜ, ಅದು ಹೆಂಗೆ ಇವರು ಬೆಕ್ಕಳೆಲ್ಲ ಇಲಿಗಳು ತಿಂದಿಲ್ಲ, ನಿಮ್ಮನೆ ಇಲಿಗಳು ಮಾತ್ರ ಬೆಕ್ಕು ತಿಂದಿದೆ, ಅದಕ್ಕೇನು ಉಪಯೋಗ ಮಾಡಿದ್ರಿ ಅಂತ ರಾಜ ಕೇಳ್ತಾನೆ. ಪ್ರಭು, ನಾವು ಬೆಕ್ಕಿಗೆ ದಿನನಿತ್ಯ ಹಾಲು ಕೊಟ್ಟರೆ ಹೊಟ್ಟೆ ತುಂಬಿಕೊಳ್ಳುತ್ತೆ, ಹೊಟ್ಟೆ ತುಂಬ್ಕೊಂಡ್ಮೇಲೆ ಹೋಗಿ ಮಲಿಕೊಳ್ಳುತ್ತೆ. ಇನ್ನು ಇಲಿ ಯಾಕೆ ಹಿಡಿತದೆ ಬೆಕ್ಕು? ಹಾಗಾಗಲಾಗಿ ನಾನು ಬೆಕ್ಕಿಗೆ ಇಲಿ ಹಾಲು ಹಾಕ್ತಾಯಿಲ್ಲ, ಅದ್ರ ಪಾಡಿಗೆ ಅದು ಇಲಿನ ಬ್ಯಾಟೆ ಆಡ್ಕ ತಿಂತಾಯಿತ್ತು ಅಂತ ವರದಿ ಕೊಟ್ಟ. ಆ ರಾಜನಿಗೆ ಇದೇನು ಒಳ್ಳೆ ಸಲಹೆ ಆಯಿತು ಅಂತ ತಿಳ್ಕೊಂಡು, ಹಾಗಾದರೆ ಅಲ್ಲೆಲ್ಲ ಏನು ಮಾಡಿದ್ರಿ ತೆನಾಲಿ ರಾಮ ಅವರೇ ಅಂತ ರಾಜ ಕೇಳ್ತಾನೆ. ತೆನಾಲಿ ರಾಮಕೃಷ್ಣ, ಹಸುನಲ್ಲಿ ಕರೆದಂಥ ಹಾಲೆಲ್ಲನೂ ಪ್ರಭು ನನ್ನ ಮಕ್ಕಳೇ ಕುಡ್ಕೊಂಡ್ರು, ನನ್ನ ಮಕ್ಕಳು ಆರೋಗ್ಯವಾಗಿದ್ದಾರೆ, ಚೆನ್ನಾಗಿದ್ದಾರೆ. ನಮ್ಮ ಮನೆಯಲ್ಲಿ ಇಲಿಗಳನ್ನೆಲ್ಲನೂ ಬೆಕ್ಕು ತಿಂದಾಕಿದೆ, ಹಾಗಾಗಿ ನಮ್ಮ ಮನೇಲಿ ಏನು ಸಮಸ್ಯೆ ಇಲ್ಲ ಸ್ವಾಮಿ ಅಂತ ವರದಿ ಕೊಡ್ತಾನೆ. ಆಗ ರಾಜನಿಗೆ ಆನಂದವೋ ಆನಂದ ಆಗುತ್ತೆ, ಮಂತ್ರಿಗೆ ಮುಖ ಚಿಕ್ಕದಾಗುತ್ತೆ. ನಾನು ಕೊಟ್ಟ ಸಲಹೆ ವರ್ಕೌಟ್ ಆಗಲಿಲ್ಲ, ಫೇಲ್ ಆಗೋಯ್ತು, ನನ್ನ ಮಾತು ತಳ್ಳಾಕ್ಬಿಟ್ಟ ಅಂತ ತಿಳ್ಕೊಂಡು ಸಪ್ಪಗಾಯ್ತಾರೆ. ಪುಟಾಣಿಗಳೇ, ಇಲಿ ಬೆಕ್ಕಿನ ಕತೆ ಹೇಗಿತ್ತು? ಚೆನ್ನಾಗಿತ್ತಾ? ಹಾಗಾದರೆ ಒಂದು ಲೈಕ್ ಕೊಡಿ. ನಾಳೆ ಸಿಗೋಣ ಒಳ್ಳೆ ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರಗಳು. ಬಾಯ್ ಬಾಯ್.